ನಮಸ್ಕಾರ ಮಾಧ್ಯಮ ಸ್ನೇಹಿತರೆ, ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತ. ನಾನು ಬೆಂಗಳೂರಿನ ಮಾರತಹಳ್ಳಿಯಲ್ಲಿ ವಾಸವಾಗಿದ್ದೀನಿ ಮತ್ತು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ನಮ್ಮ ವೈಫ್ ಗೀತಾ ಬಿ ಎಸ್ ಅಂತ. ಇವರೊಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ನಾವು ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚಿಕ್ಕಬಾನಸ್ವಾಡಿಲಿರೋ C M R T law college ಹಿಂಭಾಗ ಒಂದು ಸೈಟ್ನ ಪರ್ಚೇಸ್ ಮಾಡಿರ್ತೀವಿ. ಆ ಸೈಟನ್ನ ನಾವು as per the legal, as per the ಅಡ್ವೊಕೇಟ್ದು ಏನೇನು ಟರ್ಮ್ಸ್ ಇದೆ ಅದನ್ನೆಲ್ಲ ಫಾಲೋ ಮಾಡಿ ಪೇಪರ್ ಪಬ್ಲಿಕೇಶನ್ ಕೊಟ್ಟು ಸೈಟಿಗೆ ಫೆನ್ಸಿಂಗ್ ಹಾಕಿ ಬೋರ್ಡ್ನ ಹಾಕಿ, ಬೋರ್ಡ್ ಹಾಕಿದ ನಂತರ ಆ್ಯಸ್ ಪರ್ the ಲಾ ಇಷ್ಟು ತಿಂಗಳು ಅಂತ ವೆಯ್ಟ್ ಮಾಡಬೇಕಂತಿರುತ್ತೆ, ಅದನ್ನು ಕೂಡ ವೆಯ್ಟ್ ಮಾಡಿ ಯಾವುದೇ ಥರದ್ದು ಲೀಗಲ್ ಇಲ್ ಲಿಟಿಗೇಷನ್ಸ್ ಇಲ್ಲ ಅಥವಾ ಅದಕ್ಕೆ ಬೇರೆ ಇನ್ಯಾವ ಥರದ್ದು ಅದರಲ್ಲಿ ತಕರಾರು ಇಲ್ಲ ಅಂತ ನಮಗೆ ಕನ್ಫರ್ಮೇಷನ್ ಆದ ನಂತರ ಪರ್ಚೇಸ್ ಮಾಡಿರ್ತೀವಿ. ಇದು ಅದರದ್ದು ಸೇಲ್ ಡೀಡು. ಇಲ್ಲಿ ಡೇಟ್ ಇಲ್ಲಿ ಮೆನ್ಷನ್ ಆಗಿರುತ್ತೆ ಇಪ್ಪತ್ತೆರಡು ಇಪ್ಪತ್ತಾರು ಎರಡು ಇಪ್ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಪೇಪರ್ ಪಬ್ಲಿಕೇಶನ್,
ಅಭಿಲಾಷ್ ಪಿ ಅನ್ನೋರ ಹೆಸರಲ್ಲಿ, ಇವರು ಎಕ್ಸ್ ಕೌನ್ಸಿಲರ್ ಮಗ ಪ್ರಭಾಕರ್ ರೆಡ್ಡಿ ಅಂತ, ಅವರು ಕೂಡ ಅಲ್ಲೇ ಇರೋದು. ಅವರಿಂದ ಪ್ರದೀಪ್ ಕುಮಾರ್ ನನ್ನ ಹಸ್ಬೆಂಡು ಇವರು ಪರ್ಚೇಸ್ ಮಾಡಿರ್ತೀವಿ. ಇದಾದ ನಂತರ ಅಲ್ಲಿ ಇಲ್ಲಿ ಈ ಪರ್ಚೇಸ್ ಮಾಡಿ ಇಲ್ಲಿಗೆ ಐದಾರು ತಿಂಗಳಾಗಿರುತ್ತೆ. ಅಲ್ಲಿಂದ ಅಪ್ ಟು ಡೇಟ್ ಖಾತಾ,
ಖಾತಾ,
ಇದು ಸಂಬಂಧಪಟ್ಟಿರೋದು ಇದು ಖಾತಾ, ಇದಕ್ಕೆ ಇದರದ್ದು ಇ ಸಿ,
ಇ ಸಿ, ಕಾಂಪೌಂಡ್ ಹಾಕಿರೋದು ಫೋಟೋ,
ಕಾಂಪೌಂಡು ಮತ್ತು ಫೆನ್ಸಿಂಗ್
ಕಲ್ಗುಚ್ಚ ಫೆನ್ಸಿಂಗ್ ಮಾಡಿರೋದು,
ಇಲ್ಲಿ ಬರೆದಿರ್ತೀವಿ. Board, contact number, not for sale ಅಂತ ಹಾಕಿ ಅದಕ್ಕೆ ಮುಳ್ಳು ತಂತಿ ಎಲ್ಲ ಹಾಕಿ ಫೆನ್ಸಿಂಗ್ ಮಾಡಿ ಎಲ್ಲ ಪ್ರತಿಯೊಂದು ಕಲ್ಕುಚ್ಚದಲ್ಲೂ ಬರೆದಿರ್ತೀವಿ. ಸೊ that ಅದರಲ್ಲಿ ಯಾರು ಇದರಲ್ಲಿ ಈ ಸೈಟಿಗೆ ಸಂಬಂಧಪಟ್ಟ ಏನಾನ ತಕರಾರಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ, ಸೊ that ನಾವು ಅದನ್ನು ಮುಂದುವರಿಯೋದು ಬೇಡ ಅಂತ. ಆದರೆ ಯಾರು ಬಂದಿಲ್ದಿರೋ ಕಾರಣ ಪೇಪರ್ಸ್ ಎಲ್ಲ ಲೀಗಲ್ ಆಗಿ ಇದ್ದಿದ್ದರಿಂದ ನಾವು ಇದನ್ನು ಪರ್ಚೇಸ್ ಮಾಡಿ ಇಲ್ಲಿಗೆ ಐದಾರು ತಿಂಗಳಾಯಿತು. ನಮ್ಮ ಪ್ಲ್ಯಾನ್ ಪ್ರಕಾರ ಐದಾರು ತಿಂಗಳ ನಂತರ ನಾವೇನು ಅಲ್ಲಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಈ ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಅಪ್ರೂವಲ್ ಎಲ್ಲ ತೊಗೊಂಡು ಕನ್ಸ್ಟ್ರಕ್ಷನ್ ಶುರು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡಿದ್ದೀವಿ.
ಕನ್ಸ್ಟ್ರಕ್ಷನ್ ಮಾಡೋಣ ಅಂತ.
ಈಗ ಆಗಸ್ಟ್ ಒಂದು ಈ ಈ ಸೈಟ್ ತಗೊಂಡಿದ್ದ ನಂತರ ಅಲ್ಲಿ ಅಕ್ಕಪಕ್ಕದವ್ರ ಹತ್ರ ನಾವು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಕ್ಕೆ, ನಾವು ಮಾರತಹಳ್ಳಿಲಿ ಇರೋದ್ರಿಂದ ಯಾವಾಗಲೂ ನಾವು ಅಲ್ಲಿ ಇರೋಕ್ಕಾಗಲ್ಲ ಅಂತ ನಾವು ಹೋಗಿ ಬಂದು ಮಾಡಿದಾಗ ಅಲ್ಲಿ ನೆರೆಹೊರೆಯವ್ರ ಹತ್ರ ನಾವು ಪರಿಚಯ ಮಾಡಿಕೊಂಡು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಏನಾದರೂ ಪ್ರಾಬ್ಲಮ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ಅಂತ. ಆಗಸ್ಟ್ ಒಂದನೇ ತಾರೀಕು ಬೆಳಗಿನ ಜಾವ ಎಂಟು ಗಂಟೆಗೆ ನಮ್ಮ ಸೈಟಿನ ನೇಬರ್ಸಿಂದ ನಮಗೊಂದು ಕಾಲ್ ಬರುತ್ತೆ, ಈ ಥರ ನಿಮ್ಮ ಸೈಟಲ್ಲಿ ಏನು ನೀವು ಫೆನ್ಸಿಂಗ್ ಹಾಕಿ ಬೋರ್ಡ್ ಹಾಕಿದ್ದೀರಾ, ಯಾರೋ ಅದನ್ನು ಅತಿಕ್ರಮಣವಾಗಿ ಬಂದು ಅದನ್ನು ಬೀಳಿಸಿ ಒಡೆದು ಅದನ್ನೆಲ್ಲ ಕಿತ್ತಾಕ್ತಾ ಇದ್ದಾರೆ, ಈ ವಿಷಯ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ತಾರೆ. ಸೊ ಅದರ ನಂತರ ನಮಗೆ ಗಾಬರಿಗೊಂಡು ನಾವು ಆ ಸೈಟ್ ಆ ಸ್ಥಳಕ್ಕೆ, ನಮ್ಮ ಸೈಟಿನ ಜಾಗಕ್ಕೆ ನಾವು ಹೋಗಿ ಕೇಳ್ತೀವಿ ಅವ್ರನ್ನ. ಅಲ್ಲಿ ಹೋಗೋಷ್ಟ್ರೊಳಗಡೆನೆ ಅಲ್ಲಿದು ಸುಮಾರು ಒಂದು ಇಪ್ಪತ್ತು ಜನ ಗೂಂಡಗಳು ಅಲ್ಲಿ ಇರ್ತಾರೆ. ಅಲ್ಲಿ ಯಾರು ಒಡೆದಾಕ್ತಾ ಇರ್ತಾರೆ ಅವ್ರನ್ನ ಮೇನ್ ಲೀ ಯಾರು ಅವರು ಲೀಡ್ ಮಾಡ್ತಾರಲ್ಲ ಆ ಟೀಮ್ನ, ಅವ್ರ ಹತ್ರ ಹೋಗಿ ನಾವು ಕೇಳಿದಾಗ ಅವ್ರು ನಮ್ಮ ಮೇಲೆ ಇಪ್ಪತ್ತು ಜನ ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರು ನಮ್ಮ ಮೇಲೆ ಅಟ್ಯಾಕ್ ಮಾಡೋ ಥರ ಬಂದು, ಈ ಸೈಟ್ ನಿಮ್ದಲ್ಲ, ನಮ್ಮ ಹತ್ರ ಪೇಪರ್ಸ್ ಇದೆ, ಹೀಗಿದೆ, ನಿಮ್ ನಿಮ್ಗೆ ಇದಕ್ಕೆ ಸಂಬಂಧನೇ ಇಲ್ಲ, ನೀವು ಇಲ್ಲಿ ಬರಬಾರ್ದು ಅಂತ ನಮಗೆ ಬೆದರಿಕೆ ಹಾಕಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ರಾಮಮೂರ್ತಿ ನಗರ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಠಾಣಾಧಿಕಾರಿ ಹತ್ರ ನಾವು ಕಂಪ್ಲೇಂಟ್ ಕೊಟ್ಟು ಅದ್ರದ್ದು N C R copy ಇಲ್ಲಿದೆ, ಇಲ್ಲಿ ಡೇಟು ಇದೆ, ಆಗಸ್ಟ್ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, Ramamurthy Nagar police station.
N C R copy
Counter party details Gopi,
roll call Gopi ಅಂತಿದೆ,
roll call Gopi ಅಂತ, ಕಿರಣ್ ಮೋಹನ್ ದಾಸ್ ಅಂತ ಅವರು, ಮೋಹನ್ ರಾಜ್ ಅಂತ ಹೇಳಿ ಕೆ ಜಿ ಎಫ್ ಇಂದ ನೈನ್ಟೀನ್ ಸೆವೆಂಟಿ ನೈನ್ ಹಕ್ಕುಪತ್ರ ಇಟ್ಕೊಂಡು ಬಂದು
ಮೋಹನ್ ರಾಜ್ ಮೋಹನ್ ರಾಜ್ ಬೇರೆ ಯಾವುದೋ ಪ್ರಾಪರ್ಟಿದು ಸೈಟ್ದು ಇದು ಹಕ್ಕುಪತ್ರ ತಗೊಂಬಂದು ಈ ಸೈಟು ಅಂತ ಹೇಳ್ತಾ ಇದ್ದಾರೆ.
ಆ ಸೈಟಲ್ಲಿ ಅವ್ರು ಏನು
ಈ ಸೈಟಿಗೆ ಸಂಬಂಧಪಟ್ಟಿದ್ದು ಯಾವುದೇ ಥರ ಅವ್ರ ಹತ್ರ ದಾಖಲಾತಿಗಳು ಇಲ್ಲ.
ಆ ಅವ್ರ ಹತ್ರ ಏನು ಪೇಪರ್ಸ್ ಇದೆ ಅಂತ ನಾವು ಸ್ಟೇಷನಲ್ಲಿ ತಗೋ ತರಿಸಿ ನೋಡಿ ವಿಚಾರಿಸಿ ಅದು ಪರಿಶೀಲನೆ ಮಾಡಿ ಅಂತ ಹೇಳುವಾಗ ಅವ್ರು ಅಲ್ಲಿ ತೋರಿಸಿರ್ತಾರೆ. ಅದರಲ್ಲಿ ಅವ್ರದ್ದು ಶೆಡ್ಯೂಲು ನಮ್ಮದು ನಮ್ಮ ಸೇಲ್ ಡೀಡಲ್ಲಿರೋ ಶೆಡ್ಯೂಲು ಒಂದು ಒಂದು ಮ್ಯಾಚೇ ಆಗಲ್ಲ. ಶೆಡ್ಯೂಲು ಬೇರೆ, ಸರ್ವೆ ನಂಬರ್ ಬೇರೆ, ಸೈಟ್ ನಂಬರ್ ಸಹಿತ ಬೇರೆ. ಸೊ ಇದ್ರ ಇದ್ರ ಬಗ್ಗೆ ನಾವು ಪೊಲೀಸ್ನವ್ರಿಗೆ, ಪೊಲೀಸ್ ಠಾಣಾಧಿಕಾರಿಯವ್ರಿಗೆ ಇದನ್ನು ಕೇಳಿದಾಗ ಇದನ್ನು ವಿಚಾರಿಸಿ, ನಮ್ಮದು ಅವ್ರದ್ದು ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ, ಯಾವುದಕ್ಕೊಂದು ಮ್ಯಾಚ್ ಆಗ್ತಿಲ್ಲ, ನೀವು ಅವ್ರಿಗೆ ಕರೆದು ಒಂದು ಇಲ್ಲ ಅವ್ರದ್ದು ಒರಿಜಿನಲ್ ಪೇಪರ್ಸ್ ತರ್ಸಕ್ಕೆ ಹೇಳಿ, ಇದನ್ನು ಕರೆಕ್ಟಾಗಿ ಕೂಲಂಕುಷವಾಗಿ ಪರಿಶೀಲಿಸಿ ಅವ್ರಿಗೆ ಒಂದು ವಾರ್ನಿಂಗ್ ಕೊಟ್ಟು ನೀವು ನಮಗೆ ನಾವು ಕನ್ಸ್ಟ್ರಕ್ಷನ್ ಏನು ಮಾಡಬೇಕಂತ ಅದಕ್ಕೆ ರಕ್ಷಣೆ ಕೊಡಿ ಅಂತ ನಾವು ಕೇಳಿರ್ತೀವಿ.
ರಕ್ಷಣೆ ಕೊಡಿ ಅಂತ.
ಆದರೆ ಅವರು ಇದನ್ನು ಅವ್ರನ್ನ ಕರೆಸಿ ನಾವು ಮಾಡ್ತೀವಿ, ಒರಿಜಿನಲ್ ಪೇಪರ್ಸ್ ತರಿಸ್ತೀವಿ ಅಂತ ಹೇಳಿರ್ತಾರೆ. ಆದರೆ ಇಲ್ಲಿ ತನಕ ಒಂದನೇ ತಾರೀಕು ಆಗಿದೆ ಇನ್ಸಿಡೆಂಟು. ಇಲ್ಲಿ ನಾನು ಆವಾಗಲೇ ತೋರಿಸ್ದಂಗೆ
ಇವತ್ತು ಐದನೇ ತಾರೀಕು ಇನ್ನು
ಇವತ್ತು ಐದನೇ ತಾರೀಕು ಯಾವುದೇ ಥರದ್ದು ಇನ್ನೂ ನಮಗೆ ಏನು ಹೇಳ್ತಾರೆ ಪ್ರೋಗ್ರೆಸ್ ಕಂಡು ಬಂದಿಲ್ಲ. ಸೊ ಇದ್ರ ಪ್ರಕಾರವಾಗಿ ಇದ್ರ ಇದ್ರದ್ದು ಸಂಬಂಧಪಟ್ಟಂಗೆ ಇಲ್ಲಿ ನಮಗೆ ಕರೆಕ್ಟಾಗಿ ಬೇಗ ತುಂಬ ಡಿಲೇ ಆಗ್ತಾ ಇರೋದ್ರಿಂದ ನಾವು ಎ ಸಿ ಪಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಎ ಸಿ ಪಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತೀವಿ,
ಎ ಸಿ ಪಿ ಅವರಲ್ಲೂ ಅವರು ಅವರು ಹೇಳಿದ್ದಾರೆ ಇನ್ಸ್ಪೆಕ್ಟರ್ ಅವರಿಗೆ, ಇದನ್ನು ಏನು ಅಂತ ಪರಿಶೀಲಿಸಿ
ಮಾಡಿ ಅಂತಲೂ ಹೇಳಿದ್ದಾರೆ. ಅವ್ರು ಹೇಳಿ ಅವ್ರದ್ದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ ನಂತರನೂ ನಮಗಿನ್ನೂ ಇಲ್ಲಿವರೆಗೂ ಕೂಡ ನ್ಯಾಯ ಇನ್ನೂ ಸಿಕ್ಕಿಲ್ಲ. ಸೊ ಇದರ ಸಂಬಂಧವಾಗಿ ನಾವೀಗ ಡಿ ಸಿ ಪಿಗೂ ಕೂಡ ಹೋಗ್ತಾ ಇದ್ದೀವಿ. ಅದ್ರದ್ದು ಕಂಪ್ಲೇಂಟ್ ಕಾಪಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವತ್ತು ಹೋಗಿ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಸೊ ಇಷ್ಟು ಇಲ್ಲಿ ತನಕ ಇಲ್ಲಿವರೆಗೂ ನಾವು ಬಂದರೂ ಕೂಡ ಐದಾರು ದಿವಸ ಆದರೂ ಕೂಡ ನಮಗೆ ನ್ಯಾಯ ಸಿಗುತ್ತೆ. ಅವರು ಪೊಲೀಸ್ ಠಾಣಾಧಿಕಾರಿಗಳ ಮೇಲೆ ನಮ್ಗೆ ನಂಬಿಕೆ ಇದೆ. ಆದರೆ ಡಿಲೇ ಆಗ್ತಾರೋದ್ರಿಂದ ನಮಗೆ ನಷ್ಟ ಆಗ್ತಾಯಿದೆ. ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಮಾಡೋಕ್ಕಾಗ್ತಿಲ್ಲ. ಇದ್ರ ದಿನ ನಾವು ಇದ್ರ ಇದರಿಂದನೇ ನಮ್ಗೆ ಓಡಾಡೋಕ್ಕಾಗಲ್ಲ. ಅದಕ್ಕೆ ನಾವು ನಿಮ್ಮನ್ನು ಹೆಲ್ಪ್ ಕೇಳ್ತಾ ಇದ್ದೀವಿ. ನಿಮ್ಮ ಮುಖಾಂತರ ಯಾರಿಗೆ ಸಂಬಂಧಪಟ್ಟಿರೋ ಠಾಣಾಧಿಕಾರಿಗಳಿಗೆ ಅದನ್ನು ತಲುಪಿ ನಮಗೆ ಬೇಗ ನ್ಯಾಯ ತಲುಪ್ ಸಿಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ನಮಸ್ಕಾರ.